ನೈಂಟಿ ನೈನಲ್ಲಿ ನಾನು ಇಂಜಿನಿಯರಿಂಗ್ ಮುಗಿಸಿದೆ. ಆರ್ಗನೈಸೇಷನ್ ಅಲ್ಲಿ ಇದ್ಕೊಂಡೆ, N S Y youth Congress ಅಲ್ಲಿ ಇದ್ಕೊಂಡೆ ಹತ್ತು ವರ್ಷ ನಾನು ಕಾಂಟ್ರಾಕ್ಟ್ಗಳು, ಬಿಲ್ಡಿಂಗ್ ಕಾಂಟ್ರಾಕ್ಟ್ಸ್ ಎಲ್ಲ ಮಾಡಿಕೊಂಡು, ಗೌರ್ಮೆಂಟ್ ಕಾಂಟ್ರಾಕ್ಟ್ ಮಾಡಿಕೊಂಡು ಒಂದಷ್ಟು ಸಂಪಾದನೆ ಮಾಡಿದೆ. ನಮ್ಮ ತಂದೆ ಕೊಟ್ಟಿರೋ ಸೈಟಲ್ಲಿ ಒಂದು ಮನೆ ಕಟ್ಟಿದ್ದೀನಿ, ಬಾಡಿಗೆ ಬರೋ ಥರ ಮಾಡ್ಕೊಂಡಿದ್ದೀನಿ. ಗೌರವವಾಗಿ ಬಾಳೋದಕ್ಕೆ ಒಳ್ಳೆ ಬಟ್ಟೆ, ಒಂದು ಕಾರು, ಒಬ್ಬ ಡ್ರೈವರು, ಇಷ್ಟೇ. ನಾನು ಯಾರ ಹತ್ರನೂ ಒಂದು ರೂಪಾಯಿ ಕೈ ಬೇಡಿ ಚಾಚುವಂತ ಪರಿಸ್ಥಿತಿ ಇರಬಾರ್ದು ಅಂತ ಹೇಳಿ ನಾನು ನನ್ನ ಜೀವನ ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ. ಅದ ನಂತರ ಈಗ ಪಾರ್ಟಿ ವರ್ಕ್ ಅಲ್ಲಿ ನನ್ನನ್ನು ನಾನು ಸಂಪೂರ್ಣವಾಗಿ ತೊಡಗಿಸ್ಕೊಂಡಿದ್ದೀನಿ. ಕಾಂಗ್ರೆಸ್ ಪಾರ್ಟಿಯಲ್ಲಿ ನಮ್ಮ ರಾಜ್ಯದಲ್ಲಿ ಎಲ್ಲರಿಗೂ ಗೌತಮ್ ಯಾರು ಅಂತ ಗೊತ್ತು, ಎಲ್ಲ ಎಂ ಎಲ್ ಎಗಳಿಗೂ ಗೊತ್ತು, ಎಲ್ಲ ಮಿನಿಸ್ಟರ್ಗಳಿಗೂ ಗೊತ್ತು. ಯಾರಾದ್ರೂ ಕೇಳ್ಕೊಳ್ಳಿ, ನಾನು ಎಲ್ಲೂ ಹೋಗಿ ನನಗಿಂತ ಕೆಲಸ ಮಾಡ್ಕೊಡಿ, ನನಗೆ ದುಡ್ಡು ಬರುತ್ತೆ ಒಂದು ಟ್ರಾನ್ಸ್ಫರ್ ಮಾಡ್ಕೊಡಿ ಅಂತ ಇದುವರೆಗೂ ಹೋಗಿಲ್ಲ. ರಮೇಶ್ ಕುಮಾರ್ ಸಾಹೇಬರು ಕೂಡ ವೈದ್ಯಕೀಯ ಶಿಕ್ಷಣ ಸಚಿವರಾಗಿದ್ದಾಗ ನಾನು ಕೂಡ ಅವ್ರ ಹತ್ರ ಹೋಗಿಲ್ಲ. ಯಾರಾದ್ರೂ ನಿಮ್ಮಂತವರು, ಸರ್ ನಮ್ಗೆ ರಮೇಶ್ ಕುಮಾರ್ ಅವ್ರು ಗೊತ್ತಿಲ್ಲ, ದಯವಿಟ್ಟು ನೀವು ಕರ್ಕೊಂಡು ಕರ್ಕೊಂಡು ಹೋಗಿ ಅವ್ರಿಗೆ ಪರಿಚಯ ಮಾಡಿಸಿ, ಸರ್ ಏನೋ ಆಗ್ಬೇಕಂತ ನೋಡಿ ಅಂತ ಮಾತ್ರ ನಾನು ಅಷ್ಟು ರೆಕಮೆಂಡ್ ಮಾಡಿದ್ದೇನೆ ಹೊರತು ನನಗೋಸ್ಕರ ನಾವಂತೂ ಹೋಗಿಲ್ಲ.